S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಕೇಂದ್ರ ಸರ್ಕಾರದ ಜವಾಬ್ದಾರಿ ಸ್ಥಾನದಲ್ಲಿರುವ, ಅದು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂತಹ ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾರವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನು ಅವಹೇಳನಕಾರಿ ಮಾತನಾಡಿದ್ದಾರೆ, ಅವರು ಎಲುಬಿಲ್ಲದ ನಾಲಿಗೆ ಜೊತೆಗೆ ಇಡೀ ದೇಶದಲ್ಲಿ ಅಶಾಂತಿ ಸೃಷ್ಟಿ ಮಾಡಲು ಹೊರಟಿರುವ ಇವರನ್ನು ಈ ಕೂಡಲೇ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಸಚಿವ ಸಂಪುಟದಿಂದ ಕೈ ಬಿಡಬೇಕು, ಅವರ ಗೃಹ ಮಂತ್ರಿಯನ್ನು ವಾಪಸ್ ಪಡಿಬೇಕು. ಯಾಕಂದರೆ ಅಂಬೇಡ್ಕರ್ ಅವರನ್ನು, ಅಂಬೇಡ್ಕರ್ ಸಾಹೇಬರನ್ನು ಏನು ಪ್ಯಾಷನ್ಗೋಸ್ಕರ ಏನು ಇವತ್ತು ಬೀದಿ ಬೀದಿಗಳಲ್ಲಿ ಅವರನ್ನು ಸ್ಮರಣೆ ಮಾಡ್ತಾರೆ ಅಂತ ಹೇಳಿದಾರಲ್ಲ, ಇದು ಯಾವ ನ್ಯಾಯ ಸ್ವಾಮಿ? ನೀವು ಇವತ್ತು ಈ ಜ ಪ್ರಜಾಪ್ರಭುತ್ವದಲ್ಲಿ ಗೆದ್ದು ಇವತ್ತು ನೀವು ಗೃಹಮಂತ್ರಿ ಆಗಿದ್ದಾರಂದರೆ ಅದಕ್ಕೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನದಲ್ಲೇ ಅಡಿಯಲ್ಲಿ ನೀವಿರೋದು. ಅದನ್ನು ಬಿಟ್ಟು ನೀವು ಅಂಬೇಡ್ಕರನ್ನು ಸ್ಮರಣೆ ಮಾಡುವ ಬದಲು ದೇವರನ್ನು ಸ್ಮರಣೆ ಮಾಡದೆ ನೀವು ಸ್ವರ್ಗಕ್ಕೆ ಹೋಗ್ತೀರಿ. ಆಯ್ತಪ್ಪ ಅಮಿತ್ ಶಾ ಅವರೇ, ನೀವು ಸ್ವರ್ಗಕ್ಕೆ ಹೋಗ್ರಿ, ದೇವ್ರನ್ನೇ ಇದು ಮಾಡ್ಕೊಳ್ಳಿ. ನಮ್ಮದು ಆರ್ ಎಸ್ ಎಸ್ ಸಿದ್ಧಾಂತ, ಆ ಸಿದ್ಧಾಂತ, ಈ ಸಿದ್ಧಾಂತ ಅಂತೇಳಿ ದೊಡ್ಡ ದೊಡ್ಡ ಭಾಷಣ ಬಿಗಿಯೋದನ್ನು ಬಿಟ್ಟು ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ನೀವು ಅವಹೇಳನಕಾರಿ ಮಾತಾಡ್ತಿರಲ್ಲ, ನಿಮ್ಗೆ ಎಲುಬಿದೆಯಾ? ನಿಮ್ಗೆ ಮಾನವೀಯತೆ ಅನ್ನೋದು ಮತ್ತು ನಿಮಗೇನು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಾ ನೀವು? ನಿಮಗೆ ಯಾರು ಈ ಒಂದು ಪದ ಉಪಯೋಗಿಸಲು ಅನುಮತಿ ಕೊಟ್ಟರು? ಈ ರೀತಿಯ ಈ ಮಾತುಗಳನ್ನಾಡಲು ನಿಮ್ಗೆ ನಾಚಿಕೆ ಆಗಲ್ವಾ? ಅಲ್ಲ ಸ್ವಾಮಿ, ಇಡೀ ದೇಶದಲ್ಲೆಲ್ಲ, ಇಡೀ ಪ್ರಪಂಚದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಅದಕ್ಕೊಂದು ಶಕ್ತಿ. ಇಡೀ ಕಡು ಬಡವರಿಗೆ ಅವರು ಕೊಟ್ಟಿರುವಂತಹ ಸಂವಿಧಾನದಲ್ಲಿ ನಾವು ಏನಾದ್ರೂ ಇವತ್ತು ಕಾನೂನು ಪ್ರಕಾರ ಹೋರಾಟ ಮಾಡಿ ಗೆದ್ಕೊತೀವಿ ಅಂದರೆ ಹೋರಾಟದ ಹಕ್ಕನ್ನು ಪಡ್ಕೊಂಡಿದ್ದೀವಿ ಅಂದ್ರೆ ಅದು. ಇವತ್ತು ಹೆಣ್ಣು ಮಕ್ಕಳು ಹಳ್ಳಿಯಿಂದ ಡೆಲ್ಲಿವರೆಗೆ ಹೋಗ್ತಾರೆ ಅಂದರೆ ಅದು ಬಾಬಾ ಸಾಹೇಬ್ ಕೊಟ್ಟಿರೋ ಸಂವಿಧಾನ ಕೊಟ್ಟಿರುವಂಥ ಹಕ್ಕು. ಪ್ರತಿಯೊಬ್ಬ ಕಾನೂನು ಅಂದರೆ ಇವತ್ತು ಕಾರ್ಮಿಕ ಇರ್ಬೋದು, ರೈತ ಇರ್ಬೋದು, ಕೂಲಿ ಕಾರ್ಮಿಕ ಎಲ್ರಿಗೂ ಸಹ ತಮ್ಮ ಹಕ್ಕನ್ನು ಪಡೆದುಕೊಳ್ಳುವ ಹಕ್ಕನ್ನು ನೀಡುವ ಸಂವಿಧಾನದ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಈ ಕೂಡಲೇ ನೀವೇನು ಮಾತಾಡಿದ್ರೆ ಅದನ್ನು ಇಡೀ ದೇಶಾದ್ಯಂತ ಜನಸಾಮಾನ್ಯರ ಬಳಿ ಬಹಿರಂಗವಾಗಿ ಕ್ಷಮಾಪಣೆ ಕೇಳಬೇಕು. ಮತ್ತು ಮಾನ್ಯ ಪ್ರಧಾನಮಂತ್ರಿಗಳು ಅವರು ಕ್ಷಮಾಪಣೆ ಕೇಳದೇ ಇದ್ದರೆ ಅವರು ಸಚಿವ ಸಂಪುಟದ ಕೈ ಬಿಟ್ಟು ಅಶಾಂತಿಗೆ ಕಾರಣವಾಗಿ ಇರುವುದರ ಕಾನೂನು ಕ್ರಮ ಕೈಗೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರೋ ಅಪಮಾನವನ್ನು ಈ ಕೂಡಲೇ ನಮ್ಮ ರೈತ ಸಂಘದಿಂದ ಸಂಪೂರ್ಣವಾಗಿ ನಾವು ಖಂಡಿಸ್ತೀವಿ. ನೀವೇನನ್ನು ಬಹಿರಂಗವಾದ ಕ್ಷಮಾಪಣೆ ಕೇಳದೇ ಇದ್ದರೆ ಮುಂದೆ ಆಗುವ ಎಲ್ಲ ನಿಮ್ಮ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ನೀವೇನಾದರೂ ಬಂದರೆ ನಮ್ಮ ರೈತ ಸಂಘದಿಂದ ನಿಮ್ಮ ಮುಖಕ್ಕೆ ಸಗಣಿ ಬಳಿಯುವ ಸಲುವನ್ನು ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.